Hi hello guys, so welcome back to channel. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ಏನಂತ ಹೇಳಿದ್ರೆ ಅಪ್ಡೇಟ್ ಇವತ್ತು ತುಂಬ ದಿವಸ ಆಯಿತು. ಇದರಲ್ಲಿ ಒಂದು ಮೇನ್ ಫಸ್ಟು ವೀಡಿಯೋ ಒಳಗಡೆ ಹೋಗೋಕ್ಕೆ ಮುಂಚೆ, ಅಪ್ಡೇಟ್ ಕೊಡೋಕ್ಕೆ ಮುಂಚೆ ನನಗೆ ಒಂದು ಚಿಕ್ಕ ನಿಮಗೆ ಏನಂತ ಹೇಳಿದ್ರೆ ನಿಮಗೆ ಯೂಸ್ಫುಲ್ ಆಗುತ್ತೆ ಇದು. ಇವಾಗ ನಾನು ಬಂದುಬಿಟ್ಟು ಕಂಟೆಂಟ್ ಮಾಡ್ತಾಯಿದ್ದೀನಿ. ಸೊ ಕಂಟೆಂಟ್ ಬಂದುಬಿಟ್ಟು ಇವಾಗ ಅಕ್ಕಿಗಳು ಆರಿಸ್ತೋ ಟೂರ್ನಮೆಂಟ್ಗೆ. ಸೊ ಅವ್ರದ್ದು ಹೋಗಿ ವೀಡಿಯೋ ಮಾಡಬೇಕಾ ಅಥವಾ ಇಂಟರ್ವ್ಯೂದು ಮಾಡಬೇಕಾ ಅಥವಾ ಟೂರ್ನಮೆಂಟಿಗೆ ನಾನು ಹೆಂಗೆ ತಯಾರಿ ಮಾಡೋದನ್ನ ಹೇಳ್ಬಿಟ್ಟು ನಿಮಗೆ ವೀಡಿಯೋಸ್ ಮಾಡಬೇಕಾ? ಯಾಕಂದರೆ ಈ ಟೂರ್ನಮೆಂಟ್ ಸೀಸನು ಸ್ವಲ್ಪ ಜನ ಅಕ್ಕಿ ಆರಿಸ್ತಾರೆ, ಅವರು ಅಂದರೆ ಇದ್ದಾರೆ ಪರಿಚಯ ಇದ್ದಾರೆ, ಓ ಅವ್ರ ಅಕ್ಕಿ ಆರಿಸೋದು ಎಷ್ಟು ಅವ್ರು ಆರಿಸ್ತಾರೆ, ಹಿಂಗೆ ಆರಿಸ್ತಾರೆ, ಅದನ್ನು ತೋರ್ಸಂತ ಹೇಳಿದ್ರೆ ಅದನ್ನು ತೋರಿಸ್ತೀನಿ. ಕಮೆಂಟ್ ಹಾಕಿ ನೀವು. ಅಥವಾ ಇಲ್ಲ ಬ್ರದರ್ ನಮಗೆ ಇಂಟರ್ವ್ಯೂಸ್ ಮಾಡಿ, ದೊಡ್ಡವ್ರ ಜೊತೆ ಇಂಟರ್ವ್ಯೂ ಮಾಡಿ ಅಂತ ಹೇಳಿದ್ರೆ ಅದ್ರದ್ದು ಇಂಟರ್ವ್ಯೂ ಮಾಡೋಣ. ಇಲ್ಲ ನಂಗೆ ಪರ್ಟಿಕ್ಯುಲರ್ ಇವ್ರ ಜೊತೆ ಇಂಟರ್ವ್ಯೂ ಮಾಡಿ ಅಂತ ಹೇಳಿ ನೀವು ಸುಮಾರು ಜನ ಕಮೆಂಟ್ ಒಬ್ರದ್ದೇ ಬಂದರೆ ಅವ್ರದ್ದು ಇಂಟರ್ವ್ಯೂ ಮಾಡ್ತೀನಿ. ಹಂಗಿಲ್ಲ ಬ್ರದರ್ ನೀವು ಅಕ್ಕಿ ತಯಾರಿ ಹೆಂಗೆ ಮಾಡಿಸ್ಕೊಬೇಕು ಅಂತ ಹೇಳಿದ್ರೆ, ಸೊ ಸದ್ಯಕ್ಕೆ ಎರಡೇ ಅಕ್ಕಿಗಳು ಆರಿಸಿರೋದು, ಅದ್ರ ತೋರಿಸ್ತೀನಿ, ಅಪ್ಡೇಟ್ ಮಾಡ್ತೀನಿ. ಏನಂದರೆ ಹಿಂದೆ ಸೆಟಪ್ ನೀವು ನೋಡಿರ್ತೀರಾ, ಹೊಸ ಸೆಟಪ್ಪು. ಸೊ ಅಕ್ಕಿಗಳು ಎರಡು ಅಕ್ಕಿಗಳು ಆರ್ಸಿಕ್ಕಿದ್ದೀರಿ ಇವತ್ತು, ನೋಡಿಸ್ತೀನಿ ಬನ್ನಿ. ಸೊ ಎರಡು ಪಟ್ಟಗಳು, ಬೂರಿ ಪಟ್ಟ ಆಮೇಲೆ duma ಪಟ್ಟ. ಅದು duma ಪಟ್ಟ ಏನಪ್ಪ ಎಲ್ಲೋಗ್ಬಿಟ್ಟಿದ್ದು ದಿವಸ ಅಂತ ಹೇಳಿದ್ರೆ ಎಲ್ಲೂ ಹೋಗಿದ್ದಿಲ್ಲ, ಪ್ರಭಾಕರ್ ಅವ್ರ ಮನೆಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಅವ್ರ ಮನೆಗೆ ಎತ್ಕೊಂಡು ಹೋಗಿದ್ರು. ಸೊ ತಿರ್ಗಾ ಇವಾಗ ಬಂತು, ತಿರ್ಗಾ ಬಿಟ್ಟಿದ್ದೀರಿ, ಪರವಾಗಿಲ್ಲ. ಫಸ್ಟ್ ದಿವಸ ಬಿಟ್ಟಿದ ತಕ್ಷಣ ತಿರ್ಗಾ ಅದೇ ಫಾರ್ಮಲ್ಲಿ ಆಡ್ತೈತದು. ಮತ್ತು ಏನಂತ ಹೇಳಿದ್ರೆ ಈ ಮಕ್ಷಿ ಮನೆ ನನಗೆ ಸ್ವಲ್ಪ ಡೌಟ್ ಇತ್ತು, ಬಾಜಿ ತಿರ್ಕೊಂಡಿಲ್ಲ, ಇವಾಗ ತಿರ್ಕೊಂಡೈತೆ. ಸ್ವಲ್ಪ ಮುಂಚೆ ತಿರ್ಕೊಂಡಿದ್ರೆ ನಾವು ಟೂರ್ನಮೆಂಟ್ ಬಿಡ್ಬೋದಾಗಿತ್ತು. ಯಾಕಂದರೆ ಸದ್ಯಕ್ಕೆ 2 ಅವರ್ ಆಡ್ತೈತೆ, ಫಸ್ಟ್ ಕಿತ ಬಿಡ್ತಾ ಇದ್ರಲ್ಲ, ಒಂದು ಅವರ್ ಆರು ಕುತ್ಕೊಳೋದೇ ಇದು. ಸುಮಾರು ಜನ ಕೇಳ್ತೀರಾ ನನಗೆ ಏನಂತ, ಬ್ರದರ್ ನಮ್ಗೆ 5 ಅವರ್ ಆರೋ ಅಕ್ಕಿ ಬೇಕು, 7 ಅವರ್ ಆರೋ ಅಕ್ಕಿ ಬೇಕು, 8 ಅವರ್ ಆರೋ ಅಕ್ಕಿ ಬೇಕಂತ. ಗುರು ಆ ಥರ ಎಲ್ಲಿ ನಿಮ್ಗೆ ಕೊಡ್ತಾವ್ರಾ? ನೀವು ಬಂದುಬಿಟ್ಟು ಎಲ್ಲಿ ಆರ್ಸ್ ತೋರಿಸ್ಬಿಟ್ಟು ಕೊಡಿ ಅಂತೇಳಿ ಯಾರನ್ನಾದರೂ ನಾರ್ಮಲ್ ನಿಮ್ಗೆ ಹೇಳ್ತಾರಲ್ಲ ಕೊಡೋರು, ಆರ್ಸ್ ತೋರಿಸ್ಬಿಟ್ಟು ಕೊಡಿ ಅಂತೇಳಿ, ಅವಾಗ ನೋಡೋಣ ಯಾರು ತಾಕತ್ತೇನು ಅಂತ. ನಾರ್ಮಲಾಗಿ ಆರಿಸೋದು, ನಾರ್ಮಲ್ ದಿವಸದಲ್ಲಿ ಆರ್ಸೋದು ಬೇರೆ, ಸೀಲ್ ದಿವಸ ಆರಿಸ್ಬಿಟ್ಟು ಛತ್ರಿ ಮೇಲೆ ಅಕ್ಕಿಗಳ್ನ ಕೂರ್ಸೋದು ಬೇರೆ ವಿಷಯ, ಸರಿನಾ? ತುಂಬ ಕಷ್ಟ ಇದೆ ಅಕ್ಕಿಗಳ್ನ ಎಷ್ಟೆಷ್ಟು ಕಷ್ಟಪಡ್ತೀರಿ ಅನ್ನೋದು ಬಿಟ್ಟು ಎಲ್ಲರಿಗೂ ಗೊತ್ತಿರುತ್ತೆ. ಓಡಿಸೋದೇ ಇರಲಿ, ಅಕ್ಕಿನ ಟೈಮಿಂಗ್ ಇನ್ಕ್ರೀಸ್ ಮಾಡಿಸ್ಕೊಳೋದೇ ಇರಲಿ, ಬಾಜಿ ಕಂಟ್ರೋಲ್ ಆಗಿದ್ರೆ ಏನು ಮಾಡಬೇಕು ಏನಾಗಬಾರ್ದು ಅನ್ನೋದು ತುಂಬ ಕಷ್ಟ ಐತೆ. ಅದ್ರದ್ದು ಬಂದ್ಬಿಟ್ಟು ನಾನು ಹೇಳ್ತೀನಿ. ಸೊ ಇದ್ರದ್ದೆಲ್ಲ ಒಂದು ಸೈಡಿಕ್ಕನ ಎರಡು ಪಟ್ಟಗಳು ಏನಕ್ಕೆ ಆರಿಸಿದ್ದೀನಿ ಅಂತ ಹೇಳಿದ್ರೆ, ಸ್ವಲ್ಪ duma ಹೊಸದಾಗಿ ಬಂದ್ಬಿಡ್ತಲ್ಲ ತಿರ್ಗಾ ನಾನು ಯಾಕಂದರೆ ಚೋರಿ ಹಾಕಿಲ್ಲ, ಹಂಗೆ ಬಿಟ್ಬಿಟ್ಟೆ, ಬಂದಿದ್ದೆ ಇವತ್ತೇ ಬಂದಿದ್ದು, ಹಂಗೆ ಬಿಟ್ಬಿಟ್ಟಿದ್ದೀನಿ, ಸರಿನಾ? ಪರವಾಗಿಲ್ಲ, ಚೋರಿ ಕರೆಕ್ಟಾಗಿ ಐತೆ. ಸುಮಾರು ನಿಮಗೆಲ್ಲ ಗೊತ್ತಿರೋದು ಒಂದು 15 ದಿವಸ ಏನೋ ಇದಾಗಿಲ್ಲ. ಬೂರಿ ಪಟ್ಟಣ ನೋಡಿ ಏಟೆಲ್ಲ ಕರೆಕ್ಟಾಗಿ ಹೊಡಿತೈತೆ. ನಾ ಗಿಟ್ಟಿ ಬಾಜಿ ಹೊಡೆದ್ರೆ ಸೊ ನೆಕ್ಸ್ಟ್ ಸೀಸನ್ ನೋಡ್ಕೊಳ್ಳೋಣ. ಶೀಕಲ್ ಪಟ್ಟಣೆ ಅದು ಕೂಡ, ಮಕ್ಷಿ ಕೂಡ ಒಂದು ಏಟು ಹೊಡಿತೈತೆ ಇವಾಗ ಸದ್ಯಕ್ಕೆ. ಇದು ಗೈಸ್ ಇವಾಗ ಅಪ್ಡೇಟು. ಮತ್ತು ನಿಮಗೆಲ್ಲ ನಾನು ಲಾಸ್ಟ್ ಟೈಮು ಅಕ್ಕಿಗಳು ತೋರಿಸಿದಾಗ ಕತ್ಕಾಯಿಲೆದು ಏನು ಕಂಡೀಷನಲ್ಲಿತ್ತು, ಇವಾಗ ಏನು ಕಂಡೀಷನಲ್ಲಿ ಐತೆ ಅಂತ ಹೇಳ್ಬಿಟ್ಟು ನೀವೇ ಚೆಕ್ ಮಾಡ್ಕೊಳ್ಳಿ, ಸರಿನಾ? ನೋಡ್ಕೊಳ್ಳಿ. ಅವಾಗ ಅಕ್ಕಿ ಬಂದುಬಿಟ್ಟು ಫುಲ್ ರೋಲ್ ಆಗಿತ್ತು. ಇವಾಗ ನೋಡ್ಕೊಂಡ್ರೆ ಅಕ್ಕಿಗಳನ್ನ ಸ್ಟಿಫು, ಕತ್ತೆ ಎಲ್ಲ ಸ್ಟಿಫ್ ಆಗಿತ್ತೆ. duma ನೋಡ್ಕೊಳ್ಳಿ, ಇದೆಲ್ಲ ನೋಡ್ಕೊಳ್ಳಿ, ಸಾಯೋ ಸ್ಟೇಜಲ್ಲಿತ್ತು.
ಅದು ಮತ್ತು ಇದು ನೋಡ್ಕೊಳ್ಳಿ ಗೈಸ್, ನಿಮ್ಗೆ ಲಾಸ್ಟ್ ಟೈಮ್ ಲಾಸ್ಟ್ ವಿಡಿಯೋದಲ್ಲಿ ಯಾರ್ಯಾರು ನೋಡಿರ್ತೀರೋ ಅವ್ರಿಗೆ ಗೊತ್ತಿರುತ್ತೆ ಆ ಜಾಕ್ ಹೆಂಗೆ ಫುಲ್ಲಾಗಿ ರೋಲಾಗಿ ಇದು ಮಾಡಿತ್ತು ನಿಮಗೆಲ್ಲ ಗೊತ್ತಿರೋದೆ. ಇವಾಗ ಅದನ್ನು ಬಿಟ್ಕೊಟ್ಟು ತೋರಿಸ್ತೀರಿ ನೋಡಿ. ಸೊ ನೋಡ್ಕೊಳ್ಳಿ ಗೈಸ್, ಏನಕ್ಕೆ ಅಂತಂದರೆ ಅಪ್ಡೇಟು ನಾನೇನು ಮಾಡ್ತಾಯಿದ್ದೀನಿ, ಹೆಂಗೆ ಹೆಂಗೆ ರೆಡಿ ಮಾಡ್ತಾಯಿದ್ದೀನಿ ನಿಮಗೂ ಗೊತ್ತಾಗಲಿ, ಸರಿನಾ? ನೋಡಿ, ಫುಲ್ ಕತ್ತು ರೋಲ್ ಆಗಿರೋದನ್ನ ರೆಡಿ ಮಾಡಿ ಇಕ್ಕಿದ್ದೀರಿ. ಇದನ್ನೂ ಅಷ್ಟೇ ಫುಲ್ ರೋಲ್ ಆಗಿರೋದನ್ನ ರೆಡಿ ಮಾಡಿ ಇಕ್ಕಿದ್ದೀರಿ. ಮತ್ತು ಡೈರೆಕ್ಟ್ ಅಪ್ಡೇಟ್ಗೆ ಹೋಗೋಣ. ಇವಾಗ ಹೊಸ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಹೊಸ ಗೂಡು ಇಲ್ಲಿ ಎತ್ಕೊಂಬಂದಿದ್ದೀರಿ. ಹೊಸ ಗೂಡು ಅಂತ ತಿರ್ಗಾ ಮಾಡಿಸಿಲ್ಲ, ಅದನ್ನು ಕೆಳಗಡೆ ಇದ್ದಿದ್ದ ಗೂಡನ್ನ ಇಲ್ಲಿ ಎತ್ಕೊಂಬಂದ್ಬಿಟ್ರಿ. ಯಾಕಂದರೆ ಅಕ್ಕಿಗಳೆಲ್ಲ ಕಮ್ಮಿ ಮಾಡ್ತಾಯಿದ್ದೀರಿ. ಎಲ್ಲರೂ ನಮ್ಮನ್ನು ಏನು ಗೊತ್ತಾ ಅನ್ಕೊಂತಾರೆ, ಪಟ್ಟಾಗಳು ಈಗಿದೆ, ಯಾಕಂದರೆ ಸೀಸನ್ಗೆ ಬಿಟ್ಟಿಲ್ಲ. ನೆಕ್ಸ್ಟ್ ವರ್ಷಕ್ಕೆ ಹೆಂಗಾದರೂ ಮಾಡಿ ಒಂದು ಲಾಂಗ್ ಟೈಮ್ ಮಾಡಬೇಕು, ಕಷ್ಟಪಡ್ತೀರಿ ನಾವು ಅದಕ್ಕೆ. ಸುಮ್ಮನೆ ಲಾಂಗ್ ಟೈಮ್ ಅಂತೇಳಿದ್ರೆ ಆಗೋಗಲ್ಲ, ಫಸ್ಟ್ ಕಷ್ಟಪಡ್ಬೇಕು ನಾವು. ಕಷ್ಟಪಡ್ತೀರಿ, ಖಂಡಿತ ಕಷ್ಟಪಡ್ತೀರಿ. ನಮ್ಮನ್ನು ಸಪೋರ್ಟ್ ಮಾಡೋರು ಹಂಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಿಮ್ಮ ಪ್ರೀತಿಯಿಂದ ಅದು ತುಂಬ ಖುಷಿ ಆಗುತ್ತೆ ನಮ್ಗೆ ಈ ಥರ ವೀಡಿಯೋಸ್ ಎಲ್ಲ ಮಾಡೋಕ್ಕೆ. ಇಂಟರ್ವ್ಯೂ ಲಾಸ್ಟ್ ಟೈಮ್ ಮಾಡಿದ್ದೆ ಸುರೇಶ್ ಸರ್ ಜೊತೆ, ಅದೆಲ್ಲ ನಿಮಗೆಲ್ಲ ಗೊತ್ತಿರುತ್ತೆ. ಮತ್ತು ಈ ಟೈಮಲ್ಲಿ ಯಾರು ಜಾಸ್ತಿ ಜೋಡಿಗಳು ಹಾಕಕ್ಕೆ ಹೋಗ್ಬೇಡ್ರಿ. ನಾವೇನಕ್ಕೆ ಹಾಕಿದ್ದೆ ಅಂತ ಹೇಳಿದ್ರೆ ಅದ್ರದ್ದು ಬೇರೆ ಒಂದು ಕತೆ ಐತೆ, ಅದ್ರದ್ದು ಕೂಡ ಅದು ನಾನು ನಿಮಗೆ ಬರೋ ವೀಡಿಯೋಸಲ್ಲಿ ಹೇಳ್ತೀನಿ. ಮತ್ತು ಇಲ್ಲೆಲ್ಲ ಆಲ್ಮೋಸ್ಟ್ ಮೊಟ್ಟೆಗೆ ಬಂದಿದೆ, ಸರಿನಾ? ಅದೆಲ್ಲ ಸಿಂಗಲ್ ಇದೆ ಆ ಗೂಡಲ್ಲಿ, ಈ ಗೂಡಲ್ಲಿ ಕೂಡ ಜೋಡಿಗಳಿದೆ. ಸೊ ಎಲ್ಲ ಟೋಟಲ್ ಫುಲ್ ಜೋಡಿಗಳಿಗೆ ಹಾಕಿದ್ದೀರಿ. ಅಕ್ಕಿಗಳು ತುಳಿತಾನೂ ಐತೆ. ಸೊ ಅಕ್ಕಿಗಳು ಜೋಡಿಗೆ ಹಾಕೋವಾಗ ಇಷ್ಟಿಷ್ಟು ಗ್ಯಾಪ್ ಆದರೂ ಇರಲೇಬೇಕು, ಸರಿನಾ? ಇಷ್ಟು ಗ್ಯಾಪ್ ಇದ್ದರೆ ಕರೆಕ್ಟಾಗಿ ಸುತ್ತಾಡೋಕ್ಕೆ, ತುಳಿದಾಡ್ಕೊಳಕ್ಕೆ. ಇಲ್ಲ ನೀವು ಆಚೆ ಬಿಡ್ತೀನಿ ಅನ್ನೋವಾಗ ಗೂಡುಗಳು ನಿಮಗೆ ಸ್ವಲ್ಪ ಚಿಕ್ಕದಿದ್ರೂ ಪರವಾಗಿಲ್ಲ, ಆಚೆ ಬಿಡ್ಬೋದು, ಸರಿನಾ? ಸೊ ನಮ್ಮದು ಏನೇನು ಅಪ್ಡೇಟ್ ಇದೆ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಅಕ್ಕಿಗಳು ಬಂದುಬಿಟ್ಟು ಒಂದು ದಿವಸ ಇವಾಗ ಇಲ್ದಿರ ಒಂದು ದಿವಸ ನಾನು ಖಂಡಿತ ನಮ್ಮ ಅಕ್ಕಿಗಳೆಲ್ಲ ಏನೇನು ಮಾಡುತ್ತೆ, ಹೆಂಗೆ ಏನೇನು ನಮ್ಮ ಹತ್ರ ಏನೇನು ಅಕ್ಕಿಗಳಿದೆ, ಹೆಂಗೆ ಎಲ್ಲ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸದ್ಯಕ್ಕೆ ಬೇಡ ಅನ್ಕೊತಾ ಇದ್ದೀನಿ, ಸರಿನಾ? ಅಕ್ಕಿಗಳನ್ನ ಆರಿಸಿ ಸ್ವಲ್ಪ ಸ್ವಲ್ಪ ಮುಂಚೆನೇ ಆರಿಸ್ಬಿಟ್ಟಿದ್ದ ಪುನೀತು. ಸೊ ಐಡಿಯಾ ಇದ್ದಿಲ್ಲ ಆ್ಯಕ್ಚುಲಿ. ನಾನು ಕಂಟೆಂಟ್ ಮಾಡಬಾರ್ದು ಅಂದ್ಕೊಂಡಿದ್ದೆ, ಸ್ವಲ್ಪ ತುಂಬ ದಿವಸ ಆಗೋಯ್ತಲ್ಲ, ನಿಮ್ಮನ್ನು ಕೇಳೋಣ ಇವಾಗ ನೆಕ್ಸ್ಟ್ ಏನು ವೀಡಿಯೋಸ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ವೀಡಿಯೋ ಮಾಡ್ತಾ ಇರೋದು. ಅನ್ಎಕ್ಸ್ಪೆಕ್ಟೆಡ್ ವೀಡಿಯೋ ಇದು, ಸರಿನಾ? ಸೊ ನೋಡಿ, ನೀವು ಬಂದುಬಿಟ್ಟು ಯಾವ ಅಪ್ಡೇಟ್ ಅಂತ ಹೇಳ್ತೀರೋ ಆ ಅಪ್ಡೇಟ್ನ ನಾನು ಬಂದುಬಿಟ್ಟು ಖಂಡಿತ ಮಾಡೇ ಮಾಡ್ತೀನಿ ನಾನು ನಿಮಗೆ. ನೋಡ್ಕೊಬೋದು. ಡೂಮ್ ಅದು ಇನ್ನೂ ಬಾಜಿ ನನಗೆ ಗೊತ್ತಿರೋಷ್ಟು ನೋಡೋಣ, ಹೊಡಿಯುತ್ತಾ ಇಲ್ಲ ಅಂತ ನಾನು ಇವಾಗ ತುಂಬ ಇದೈತಲ್ಲ ನೋಡಬೇಕು. ಅಂದರೆ ಬೂರಿ ಮಾತ್ರ ಬೂರಿ ಹೊಡಿತೈತೆ, ಮಕ್ಷಿನೂ ಹೊಡಿತೈತೆ. ಮತ್ತು ಈ ಪಟ್ಟಾಗ್ಲೇನೂ ಇಲ್ಲ, ಪಲ್ಸ್ಕು ನಾವು ಆ ಛತ್ರಿ ಮೇಲೆ ಬಿಟ್ಟೆ ಆರಿಸ್ಬೇಕು ಅಕ್ಕಿಗಳ್ನ, ಸರಿನಾ? ಅಕ್ಕಿಗಳ್ನ ಆರಿಸೋವಾಗ ನೀವು ಅದೇ ಬಿಲ್ಡಿಂಗಲ್ಲಿ, ಅಂದರೆ ನಾವು ಅದೇ ಬಿಲ್ಡಿಂಗಲ್ಲಿ ಇರಬೇಕು ಟೂರ್ನಮೆಂಟ್ ಟೈಮಲ್ಲಿ. ಸೊ ನೀವು ಸ್ವಲ್ಪ ನೀವು ಅಕ್ಕಿನ ಟೂರ್ನಮೆಂಟ್ ರೆಡಿ ಮಾಡ್ಕೊಂಡ್ರಿಂದ ಏನು ಮಾಡ್ಬೇಕಂತಂದರೆ, ಅಕ್ಕಿನ ಸ್ವಲ್ಪ 1 ಕಿಲೋಮೀಟ್ರ್ ರೇಡಿಯಸ್ಗೆ ಎತ್ಕೊಂಡೋಗಿ ಆರಿಸಿ ನೀವು ಬಂದು, ನೀವು ಇಲ್ಲೇ ಇರಬಾರ್ದು, ನಿಮ್ಮ ದಾವಡಿ ಇದ್ರ ಹತ್ರ ಇರಬಾರ್ದು. ನೀವು ಸ್ವಲ್ಪ ದೂರದಿಲ್ಲ ಕುತ್ಕೊಂಡು ನೋಡಿ ಅಕ್ಕಿಗಳು ಏನು ಮಾಡುತ್ತೆ. ನೀವು ದೂರ ಹೋಗೋದು, ಯಾಕಂದರೆ ನಾವು ಇಲ್ಲಿದ್ದರೆ ಅಕ್ಕಿಗಳು ಭಯ ಇರುತ್ತೆ. ಸೊ ಇಲ್ಲಿ ಇಳಿಯಲ್ಲ. ನೀವು ಇಲ್ದಿರ ನೀವು ಟೂರ್ನಮೆಂಟ್ಗೆ ಒಂದೇ ದಿವಸ ನಾವು ಬಿಟ್ಬಿಟ್ಟು ಬೇರೆ ಜಾಗ ಇರ್ತೀರಿ ಅಂತ ಹೇಳಿದ್ರೆ ಅಕ್ಕಿಗಳು ಇಳಿಯೋ ಚಾನ್ಸಸ್ ಇದೆ. ಸೊ ಫಸ್ಟ್ ನೀವು ದೂರ ಇದ್ದು ಪಲ್ಕ್ಸಿರಿ, ನೋಡಿ ಏನು ಮಾಡುತ್ತೆ ಅಕ್ಕಿಗಳು ಎಲ್ಲ ನೋಡ್ಕೊಬೇಕು. ಅಕ್ಕಿ ಟೂರ್ನಮೆಂಟ್ಗೆ ಕಟ್ಟೋದು ದೊಡ್ಡ ವಿಷಯ ಅಲ್ಲ, ಅಕ್ಕಿನ ಹೆಂಗೆಂಗೆ ಏನೇನು ಎಲ್ಲ ನೋಡ್ಕೊಬೇಕು ಹಕ್ಕಿನ. ಎಷ್ಟು ದೂರ, ಎಷ್ಟು ಪಲ್ಲ ಹೋಗುತ್ತೆ, ಎಷ್ಟು ಬಾಜಿ ಹೊಡೆಯುತ್ತೆ, ಎಷ್ಟು ಅವರ್ ಆರುತ್ತೋ ಅಷ್ಟು ಅವರ್ ನಾನು ನಿಂತ್ಕೊಂಡು ನೋಡ್ಬೇಕು ಗೈಸ್ ಹಕ್ಕಿನ, ಸರಿನಾ? ಮತ್ತು ನಾನು ಖಂಡಿತ ನಾನು ಹೇಳಿರೋ ಥರನೇ ನಿಮಗೆ ನಾನು ಇವಾಗ ಯಾವುದು ಇಂಟರ್ವ್ಯೂ ಅಥವಾ ಟೂರ್ನಮೆಂಟ್ಗೆ ಆಡ್ಸಿರೋರು ಹಕ್ಕಿಗಳನ್ನ ಹೋಗಿ ಟೂರ್ನಮೆಂಟ್ ಅದು ಎಷ್ಟವರೇ ಆಗಲಿ ಅವ್ರದ್ದು ಹಕ್ಕಿ ತೋರಿಸೋದು, ಅಥವಾ ನಾನು ಏನೇನು ತಯಾರಿ ಮಾಡ್ತೀನಿ, ಹೆಂಗೆ ತಯಾರಿ ಮಾಡಬೇಕು ಆ ವಿಡಿಯೋ, ಸರಿನಾ? ಈ ಅಂದರೆ ಈ ಬರೋ ಜುಲೈ ಫಸ್ಟ್ ವೀಕಲ್ಲೇ ನಿಮ್ಗೊಂದು ಇಂಟರ್ವ್ಯೂ ಬರುತ್ತೆ. ಸೊ ಅವ್ರದ್ದು ಬಂದುಬಿಟ್ಟು ಒಂಥರ ಡಿಫ್ರೆಂಟ್, ಅವ್ರು ಬಂದುಬಿಟ್ಟು ನಿಮಗೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿ ಅದ್ರದ್ದು ಒಂದು ಒಳ್ಳೆ ಇಂಟರ್ವ್ಯೂ ಅದು ಕೂಡ ಬರುತ್ತೆ. ಮತ್ತು ಇನ್ನೂ ಇಂಟರ್ವ್ಯೂಸ್ ಹೆಂಗಂತೇಳಿದ್ರೆ ದೊಡ್ಡವರು ಇದ್ದಾರೆ, ಅವ್ರ ಹತ್ರದಿಂದ ನಿಮಗೆ ಒಂದು ಸ್ವಲ್ಪ ನಾಲೆಜ್ ಬರಲಿ. ಮತ್ತು ಬೇರೆ ಇವಾಗ ಟೂರ್ನಮೆಂಟ್ಗೆ ಆಡಿಸ್ತಾರೆ, ಅವ್ರದ್ದು ಹಕ್ಕಿಗಳು ಹೆಂಗೆ ಹೆಂಗೆ ಆಡಿಸ್ತವ್ರೆ ಅದ್ರದ್ದು ತಿಳ್ಕೊಳ್ಳೋಣ. ನಿಮ್ಗೆ ಈ ಮೂರಲ್ಲಿ ಮೂರು ಆಪ್ಷನ್ ಇದೆ, ಮೂರು ಆಪ್ಷನಲ್ಲಿ ಯಾವ್ದು ಮಾಡ್ಬೇಕಂದ್ರೆ ನೀವು ಕಮೆಂಟ್ ಮಾಡಿ, ಖಂಡಿತ ನಾನು ಅದನ್ನು ಮಾಡೇ ಮಾಡ್ತೀನಿ. ಸೊ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ ಗೈಸ್. ನಿಮ್ಮ ಪ್ರೀತಿಯ Shivaraj signing off. Love you all.